ನಮಸ್ತೆ ವೀಕ್ಷಕರೇ, ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ಸ್ವಾಗತ. ಯಾರ್ಯಾರು ನಮ್ಮ ಚಾನೆಲ್ ನ ಮೊದಲೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಒಂದು ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮುಂದೆ ಹಾಕುವಂತಹ ಎಲ್ಲ ಈ ಒಂದು ಗೋವುಗಳ ವಿಡಿಯೋ ನಿಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಇವತ್ ನಾವಿದ್ದೀವಿ ನಮ್ಮ ಸಸ್ಯ ಸಂಜೀವಿನಿಯ ಮುಕ್ತ ಗೋಶಾಲೆಯಲ್ಲಿ. ಈಗಾಗ್ಲೇ ನಿಮ್ಗೆ ತಿಳಿದಿರುವಂತೆ ಸಸ್ಯ ಸಂಜೀವಿನಿಯಲ್ಲಿ ಐದು ಮುಕ್ತ ಗೋಶಾಲೆಗಳಿದಾವೆ. ಆ ಐದು ಮುಕ್ತ ಗೋಶಾಲೆಯಲ್ಲಿ ಇದು ಒಂದು ಮಕ್ಕಳ ವಿಭಾಗ, ಇನ್ನು ನಾಲ್ಕು ದೊಡ್ಡವರ ವಿಭಾಗ. ಸೊ ಈ ಒಂದು ಐದು ಮುಕ್ತ ಗೋಶಾಲೆಯಲ್ಲಿ ಇವತ್ ನಾವಿಲ್ಲಿ ನೋಡಿ ಶ್ರಾವಣಿ, ಹೋದ ವರ್ಷ ಶ್ರಾವಣ ಮಾಸದಲ್ಲಿ ಹುಟ್ಟಿದವಳು ನಮ್ಮ ಶ್ರಾವಣಿ. ಈಗ ನೋಡಿ ದೊಡ್ಡವಳಾಗಿದ್ದಾಳೆ. ಇವಳು ಚಿಕ್ಕವಳಿದ್ದಾಗ ನೀವೆಲ್ಲರೂ ನೋಡಿದೀರಾ ಅವಳನ್ನ, ಅವಳ ಆಟವನ್ನ. ಈಗ ಅವಳು ಬೆಳೆದು ಒಂದು ವರ್ಷದವಳಾಗಿದ್ದಾಳೆ. ಎಷ್ಟು ಚೆನ್ನಾಗಿ ಬೆಳೆದು ನಿಂತಿದ್ದಾಳೆ ಶ್ರಾವಣಿ. ಆಕೆ ಶ್ರಾ ಶಾರದಾ, ಇವಳು ಕೂಡ ಹೋದ ವರ್ಷದ ಶ್ರಾವಣ ಮಾಸದಲ್ಲಿ ಹುಟ್ಟಿದವಳು. ಇವನು ಮಹಾವಿಷ್ಣು ಕರ್ಣ, ಮಹಾವಿಷ್ಣು. ಶ್ರಾವಣಿ, ಶ್ರಾವಣಿ, ನೀವಿಲ್ಲಿ ನೋಡ್ಬೋದು ಆ ಮಕ್ಕಳ ಆಟ ಎಷ್ಟು ಚೆನ್ನಾಗಿರತ್ತೆ ಅಂದ್ರೆ, ಈ ಮುಕ್ತ ಗೋಶಾಲೆಯಲ್ಲಿ ಖುಷಿಯಿಂದ ಕುಣಿತಾ ಇರತ್ತೆ ನಮ್ಮ ಹಸುಗಳು. ಇವೆಲ್ಲ ಪುಟ್ಟ ಕರುಗಳು, ಎಲ್ಲರೂ ಒಂದರಿಂದ ಒಂದೂವರೆ ವರ್ಷದ ಒಳಗಿನವು ಆಯ್ತಾ. ಇಲ್ಲಿದ್ದವು ಯಾರು ಕೂಡ ಅದಕ್ಕೂ ದೊಡ್ಡವರಲ್ಲ. ಇವನ್ ನೋಡಕ್ ದೊಡ್ಡವನ್ ಅನ್ನಿಸ್ತಾನೆ ನಮ್ಮ ಶ್ರೀರಾಮ, ಆದ್ರೆ ಅವನು ಹೋದ ವರ್ಷ ಡಿಸೆಂಬರ್ದಲ್ಲಿ ಹುಟ್ಟಿದವನು. ಈ ವರ್ಷ ಡಿಸೆಂಬರ್ ಬಂದ್ರೆ ಅವನಿಗೆ ಒಂದ್ ವರ್ಷ ಆಗತ್ತಷ್ಟೆ. ಈಗ್ಲೂ ಹಾಲು ಕುಡಿಯುವ ಚಿಕ್ಕ ಕರು ಇವನು ಅಲ್ದನ ಬಲರಾಮ. ಏ ಸುಬ್ರಹ್ಮಣ್ಯ. ಇವನು ವಿನಾಯಕ ಗಣಪ, ಹೋದ ವರ್ಷ ಚೌತಿ ಹಬ್ಬದ ಸಮಯದಲ್ಲಿ ಹುಟ್ಟಿದವನು. ಈಗ ಅವನಿಗೆ ಒಂದು ವರ್ಷ ಆಗಿದೆ ಅಷ್ಟೆ. ನೋಡಿ ಹೇಗ್ ಹಾರ್ತಿದಾವೆ ಅಂತ. ಈ ಎಲ್ಲ ಕರುಗಳು ಕೂಡ ಒಂದರಿಂದ ಒಂದೂವರೆ ವರ್ಷದ ಒಳಗಿನವರು, ಯಾರು ಅದ್ರ ಮೇಲಿನವ್ರು ಇಲ್ಲ. ಎಲ್ಲರೂ ಓಡಾಡಿಕೊಂಡು ಸ್ವಚ್ಛಂದವಾಗಿ ಆಟ ಆಡ್ಕೊಂಡು ಇಲ್ಲಿ ಇರುವಂತಹ ಜಾಗ. ಬಲರಾಮ, ಶ್ರೀರಾಮ, ಅಷ್ಟು ಮುದ್ದು ನೀನು, ಎಷ್ಟು ಮುದ್ದು. ಕಳೆದ ವರ್ಷ ಶ್ರಾವಣ ಮಾಸದಲ್ಲಿ ಹುಟ್ಟಿದಾಗ ಅವಳಿಗೆ ಶಾರದೆ ಅಂತ ಹೆಸರಿಟ್ಟಿದ್ವಿ. ಅವಳಿಗೀಗ ಒಂದು ವರ್ಷ. ಹೀಗೆ ಹಸುಗಳ ಜೊತೆ ಸಮಯ ಕಳೆಯೋದು ಹಾಗೂ ಅವುಗಳ ಮೇ ಮೇಲೆ ನಾವು ಕೈಯಾಡ್ಸೋದ್ರಿಂದ ನಮ್ಮ ಎಷ್ಟೊಂದು ಆರೋಗ್ಯದ ಸಮಸ್ಯೆಗಳು ದೂರ ಆಗತ್ತೆ. ನಮ್ಮ ದೇಹದ, ಮನಸ್ಸಿನ ಹಾಗೂ ಆಧ್ಯಾತ್ಮದ ದೃಷ್ಟಿಯಲ್ಲಿ ಈ ಹಸುಗಳ ಜೊತೆ ನಾವು ಸಮಯ ಕಳೆಯುವಂಥದ್ದು ಅತ್ಯಂತ ಶ್ರೇಷ್ಠವಾದದ್ದು. ಓನೇ ಮಹಾವಿಷ್ಣು, ಓ ದೀಕ್ಷಾ. ನೋಡಿ, ದೀಪ ಅನ್ನುವಂತಹ ಕರುವನ್ನು ನೀವು ಮೊದಲೆಲ್ಲ ನೋಡ್ತಾ ಇದ್ರಿ. ಈಗ ಇಲ್ಲಿ ಇವಳು ದೀಪ. ರಾಘವ ಒಳ್ಳೆ ಜಿಂಕೆ ಮರಿ ತರ ಕುಣಿತಾ ಇದ್ದಾನೆ. ಈಕೆ ಶಾಂಭವಿ, ಶಾಂಭವಿ, ಶಾಂಭವಿ. ಓಹ್ ಓಹೋ, ಕಾಳಗ ಏರ್ ನೋಡಿ ನೋಡಿ ನೋಡಿ, ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ ಈ ಕಾಳಗದಲ್ಲಿ. ಅಪ್ಪ ಅಪ್ಪ ಅಪ್ಪ.
ಮಹಾದೇವಿ ಮಗಳು ಪಂಚಮಿ, ಮತ್ತೆ ಅವನು ರಾಘವ, ಇಬ್ಬರ ನಡುವೆ ಕಾಳಗ. ಇವೆಲ್ಲ ಜಸ್ಟ್ ಒಂದ್ ಎರಡ್ ಮೂರು ತಿಂಗಳುಗಳ ಕರ ಆದ್ರೆ ಇವೆಲ್ಲ ಒಂದೊಂದು ವರ್ಷದ ಹತ್ತಿರದವು. ಬಟ್ ಓವರ್ ಆಲ್ ಆಗಿ ಎಲ್ಲರೂ ಕೂಡ ಒಂದು ವರ್ಷದ. ಇವ್ ನೋಡಿ, ಇವನು ಸುಬ್ರಹ್ಮಣ್ಯ. ಇಲ್ಲಿ ಜೋರೇ ಆಗಿದೆ ಕಾಳಗ. ಅಬ್ಬಾ ಅಬ್ಬಾ ಅಬ್ಬಾ, ಸುಬ್ರಹ್ಮಣ್ಯನೊಟ್ಟಿಗೂ ಜಗಳವ. ರಾಘವ ನೋಡಿ, ಆ ರಾಘವ ಅಷ್ಟು ದೊಡ್ಡ ಕರುವಿನೊಟ್ಟಿಗೂ ಎರ್ದಾಟ ಒಂದು. ಈ ಪಿತೃಪಕ್ಷದ ಸಮಯದಲ್ಲಿ ನೀವೆಲ್ಲರೂ ಕೂಡ ಪಿತೃದೋಷ ಪರಿಹಾರಕ್ಕಾಗಿ ಗೋಶಾಲೆಗೆ ಸಹಾಯವನ್ನ ಮಾಡ್ತಾ ಇದ್ದೀರಾ. ಗೋವುಗಳ ಒಂದು ಗೋದಾನ ಸೇವೆಯನ್ನ ಕೂಡ ನೀಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೆ ಧನ್ಯವಾದ. ಹಾಗೇನೆ ನಮ್ಮ ಈ ಗೋವುಗಳು ನೋಡಿ, ಇಲ್ಲಿ ನೆರಳು ಹಾಗೆ ಬಿಸಿಲು ಎರಡು ಬರುವಂತಹ ಜಾಗದಲ್ಲಿ ಈ ಮುಕ್ತ ಗೋಶಾಲೆಯಲ್ಲಿ ಆರಾಮದಲ್ಲಿ ಸ್ವಚ್ಛಂದದಲ್ಲಿ ಓಡಾಡಿಕೊಂಡು ಆಟ ಆಡಿ ಇವು ಬೆಳಿಲಿಕ್ಕೆ ಸಾಧ್ಯ ಆಗುವಂಥ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದೀವಿ. ಇನ್ನೇನು ನೋಡ್ತಾ ನೋಡ್ತಾ ಈ ನಮ್ಮ ಮಕ್ಕಳು ಕೂಡ ಹಾಗೆ ಬೆಳೆದು ಬಿಡ್ತಾರೆ. ಇಲ್ಲಿನ ಒಂದು ಈ ವಾತಾವರಣ ನೀವು ನೋಡ್ಬೋದು. ಇಲ್ಲಿ ಆಶ್ರಯ ಕೂಡ ಇದೆ, ಬಿಸಿಲು ಬರುತ್ತೆ, ಸ್ವಚ್ಛಂದವಾಗಿ ಓಡಾಡ್ಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿದೆ. ಬಂದ್ಲು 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 ಭುವನೇಶ್ವರಿ. ಅಬ್ಬ ಅಬ್ಬ, ಕುಂಭಭದ್ರ ಬಂದ ನನ್ನ ಹತ್ರ. ಕುಂಭಭದ್ರ ಬಂದ್ಯ ಕಂದ. ನಿಮಗೆಲ್ಲ ನೆನಪಿದೆಯಾ ವೀಕ್ಷಕರೇ, ಇವನು ದಿನಾ ನನ್ನ ಸೀರೆ ತಿಂತಿದ್ದ ಚಿಕ್ಕನಿದ್ದಾಗ ಬಂದಾಗೆಲ್ಲ. ಇದು ಕುಂಭಭದ್ರ, ಶಾರದೆ, ಶ್ರಾವಣಿ ನೋಡಿ, ಇವರೆಲ್ಲ ಬೆಸ್ಟ್ ಫ್ರೆಂಡ್ಸ್ ಒಟ್ಟೊಟ್ಟಿಗೆ ಇರ್ತಾರೆ. ನೀವು ಹೇಗಿಲ್ಲಿ ನೋಡ್ಬೋದು ಅಂದ್ರೆ, ಶ್ರಾವಣಿ ಅಂದ ತಕ್ಷಣ ಬಂದ್ಲು ಶ್ರಾವಣಿ. ಶ್ರೀರಾಮ ಇಲ್ಲಿ ಇಲ್ಲಿಂದ ಹೊರಗಡೆ ದೊಡ್ಡ ಮಕ್ಕಳಿದ್ದಾರೆ ಆಯ್ತಾ, ಅಂದ್ರೆ ಇವ್ರಕ್ಕಿಂತ ದೊಡ್ಡ ವಯಸ್ಸಿನವರಿದ್ದಾರೆ ನೋಡಿ. ಅವರೊಟ್ಟಿಗೆ ಮಾತುಕತೆ ಇಲ್ಲಿ ಹೊರಗಡೆ ಬಂದು ಇಲ್ಲೆಲ್ಲ ಅವರು ಓಡಾಡ್ಕೊಂಡು ಹೊರಗಡೆ ಮೆಂದು ಬರ್ತಾರೆ. ನೀವು ನೋಡ್ಬೋದು ಇಲ್ಲಿ ಹೇಗೆ ಅವು ಮೇಯ್ತಾ ಇದ್ದಾವೆ ಅಂತ. ಆರಾಮಾಗಿ ಪ್ರತಿನಿತ್ಯ ಎಲ್ಲ ಹಸುಗಳು ಈ ದೊಡ್ಡವರಾದವರು ಅಂದ್ರೆ ಇವ್ರಕ್ಕಿಂತ ಹೀಗೆ ಈಗ ಇಲ್ಲಿ ಇನ್ನೇನು ಇನ್ನು ನಮ್ಮ ಶ್ರೀರಾಮ, ವಿನಾಯಕ ಇವರು ಎಲ್ಲ ಕೂಡ ಈಗ ದೊಡ್ಡವರಾಗ್ತಿದ್ದಂಗೆ ಅವ್ರು ಹಾಲು ಕುಡಿಯೋದನ್ನ ಬಿಡ್ತಾ ಇದ್ದಂತೆ ಅವರು ಕೂಡ ಹೀಗೆ ಹೊರಗಡೆ ಹೋಗಿ ಮೆಂದು ಬರ್ತಾರೆ. ಪ್ರತಿನಿತ್ಯ ಅವ್ರನ್ನ ಹೊರಗೆ ಬಿಡ್ತೀವಿ, ಓಡಾಡಿಕೊಂಡು ಮೇಯ್ಕೊಂಡು ಬರುತ್ತೆ. <laughs> ನೋಡಿ ಫ್ರೆಂಡ್ಸ್ಗಳೆಲ್ಲ ಹೆಂಗೆ ಒಟ್ಟೊಟ್ಟಿಗೆ ಬರೋದು ಅಂತ. ಈಗ ಅಲ್ಲಿ ಬಲರಾಮ ಬಂದಲ್ಲೆಲ್ಲ ಇವನು ವಿನಾಯಕ ಬರ್ತಾ ಇರ್ತಾನೆ, ಶಾರದೆ ಇದ್ದಲ್ಲೆಲ್ಲ ಶ್ರಾವಣಿ ಬರ್ತಿರ್ತಾಳೆ. ಹೇಗೆ ಮನುಷ್ಯರ ಹಾಗೆ ಅವರಲ್ಲಿ ಕೂಡ ಈ ಫ್ರೆಂಡ್ಶಿಪ್ ಅನ್ನೋದು ಚಿಕ್ಕ ಕರುವಿನಿಂದ ಹಿಡಿದು ಇವತ್ತಿನವರೆಗೂ ಅದು ಬದಲಾಗಿಲ್ಲ. ನೋಡಿ ಇಲ್ಲಿಂದ ಆ ದೊಡ್ಡ ಮಕ್ಕಳೊಟ್ಟಿಗೆ ಇವ್ರದ್ದು ಮಾತುಕತೆ, ಪ್ರೈಮರಿ ಸ್ಕೂಲ್ನವರು ಹೈಸ್ಕೂಲ್ ಅವ್ರ ಹತ್ರ ಮಾತಾಡ್ದ ಹಾಗೆ. ಆಕೆ ನೋಡಿ, ಆಕೆಗೂ ಅಲ್ಲಿ ವಾಪಸ್ ಒಳಗೆ ಮಕ್ಕಳ ಇದಕ್ಕೆ ಬರ್ಬೇಕು ಅಂತ ಅಲ್ಲಿಂದ ಹೊರಗಿನಿಂದ ಮಾತಾಡಿಸ್ತಾ ಇದ್ದಾಳೆ. ದೀಪಾ ಗೊತ್ತಾತ ನಿಂಗೆ ನಿನ್ನೆ ಕರೆದಿದ್ದಂತ? ಇವಳು ಮೇಘನ, ಇವನು ಕುಂಭಭದ್ರ.
ಶ್ರಾವಣಿ, ಶ್ರಾವಣಿ, ಹಾ ಶ್ರಾವಣಿ, ಎಷ್ಟು ಚೆನ್ನಾಗಿ ಸ್ಪಂದಿಸ್ತಾರೆ ನೋಡಿ ಮಾತುಗಳಿಗೆ. ಅಲ್ಲೀಗ ನಾನು ಯಾರನ್ನ ಮಾತಾಡ್ಸ್ಬೇಕನ್ನೋದ್ರಲ್ಲಿ ಕುಂಭಭದ್ರ ಮತ್ತು ಮೇಘನ್ನಲ್ಲಿ ಮತ್ತೆ ಫೈಟಿಂಗ್. ನನ್ನನ್ನು ಮಾತಾಡ್ಸು, ನನ್ನನ್ನು ಮಾತಾಡ್ಸು. ಆಹ್, ಮೇಘನಾ, ಮೇಘನಾ ಶುಕ್ರಿ, ನಮ್ಮ ಶುಕ್ರವಾರ ದಿನ ಹುಟ್ಟಿ ನಮ್ಮ ಶುಕ್ರ ಅಷ್ಟು ಸುಂದರ ಇದ್ದಾಳೆ, ಎಷ್ಟು ಜಾಣ ಇದ್ದಾಳೆ ಅವಳು. ಹೋದ ನೋಡು, ಬಂದಿಲ್ಲ, thank you ಹೇಳಿ ಹೋದಂಗೆ ಇಲ್ಲಿವರೆಗೆ ಬಂದು ಮುದ್ದು ಮಾಡಿ ಒಂದೊಂದು ತುತ್ತು ತಿನ್ನೋದು, ಇಲ್ಲಿ ಬಂದು ನನ್ನ ಹತ್ರ ಮುದ್ದು ಮಾಡಿ ಹೋಗೋದು. ಎಷ್ಟು ಹೀಗೆ ನಮ್ಮ ಈ ಒಂದು ಮುಕ್ತ ಗೋಶಾಲೆಯಲ್ಲಿ ಹಸುಗಳಿಗೆ ತಿನ್ನಲು ಹುಲ್ಲು, ಆಟ ಆಡ್ಲಿಕ್ಕೆ ಜಾಗ, ಜೊತೆಯಲ್ಲಿ ಕುಡಿಯಲು ಇದು ನೋಡಿ, ಇದು ಕಲ್ಲು ಮರಿಗೆ ಅಂತ ಹಳೆ ಕಾಲದಲ್ಲಿ ಹೇಳ್ತಿದ್ರು, ಕಲ್ಮರಿಗೆ ಅಂತ. ಕಲ್ಲು ಮರಿಗೆಯಲ್ಲಿ ನೀರನ್ನು ಇಟ್ಟಾಗ ತಂಪಾಗಿಯೂ ಇರುತ್ತೆ, ಮತ್ತೆ ಅವು ಸುಲಭಕ್ಕೆ ಈ ಬಕೆಟಲ್ಲೆಲ್ಲ ಇಟ್ಟಾಗ ಚೆಲ್ ಹಾಕ್ಬಿಡುತ್ತಲ್ಲ, ಹ್ಮ್ ಹಾಗಾಗಿ ಅವುಗಳಿಗೆ ಎಲ್ಲ ರೀತಿಯಲ್ಲೂ ಒಳ್ಳೇದು ಕಲ್ಮರಿಗೆಯಲ್ಲಿ. ಈ ಶಾರದಾ ಶ್ರಾವಣಿ ಇದಾರಲ್ಲ ಇಬ್ರು, ದೊಡ್ಡ ತಂಡ ಅವರಿಬ್ರನ್ನೇ, ಯಾರಿಗೂ ತಿನ್ಲಿಕ್ಕೆ ಅಷ್ಟು ಸುಲಭಕ್ಕೆ ಬಿಡೋದಿಲ್ಲ. ಶಾರದಾ, ಶ್ರಾವಣಿ, ಗಣಪ ಮತ್ತು ಶ್ರೀರಾಮ ಇವ್ರಂದ್ರೆ ಇದ್ದವರಲ್ಲಿ ಈಗ ಸೀನಿಯರ್ ಅಲ್ವಾ. ಇವನು ಸುಬ್ರಹ್ಮಣ್ಯ. ನೋಡಿ, ಅವ್ರವ್ರ ತಂಡದವರೇ ಬಂದ್ರೆ ಏನ್ ಮಾಡ್ತಾ ಇಲ್ಲ. ಓಹ್ ಶಾರದಾ ಬಂದು ಶ್ರೀರಾಮನಿಗೆ ಓಡ್ಸೋದಲ್ಲ ನೋಡಿ, ಶ್ರಾವಣಿ ತಲೆ ಮೇಲೆ ಮುಖ ಇಟ್ಕೊಂಡು ಓಡ್ಸೋದು. ನಿಂಗೂ ಬೇಕಿತ್ತ ಮಗ, ನೀ ದೊಡ್ಡವಳು ಈಗ, ನಿಂಗೂ ದೊಡ್ಡವು, ನಿಂಗೂ ಕಲ್ಲೇ ಹೊರಗಡೆ ಇದ್ ಹುಲ್ ಮೇಯವು, ನಿಂಗ ಮುಂದ್ ಹೋಗು, ಹುಲ್ಲಿನ ಗಿಡನ ನೆಟ್ಟಿಟ್ಟಿದ್ವಲ್ಲ. ಇವುಗಳಿಗೆಲ್ಲ ದೊಡ್ಡ ಹಸುಗಳಿಗೆ ಅಂತ ಮೇಯ್ಲಿಕ್ಕೆ ಹುಲ್ಲನ್ನು ನೆಟ್ಟಿದೀವಿ ಆಯ್ತಾ. ಮುಂದೆ ಹುಲ್ಲನ್ನು ನೆಟ್ಟಿದೀವಿ, ಔಷಧಿ ಗಿಡಗಳಿದ್ದಾವೆ. ಇದು ಚಿಕ್ಕ ಮಕ್ಕಳಿಗಾಗಿರುವಂಥದ್ದು. ಆಹಾ, ರುಚಿ ಇದ್ದ ಶ್ರಾವಣಿ. ಯಾರ್ಯಾರು ನಮ್ಮ ಗೋವುಗಳ ಮೇವಿಗಾಗಿ ಸಹಾಯವನ್ನ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಈ ಒಂದು ಸಹಕಾರದಿಂದಾಗಿ ನೋಡಿ ನಮ್ಮ ಹಸುಗಳು ಇವತ್ತು ಇಷ್ಟು ಸ್ವಚ್ಛಂದವಾಗಿ, ಇಷ್ಟು ಖುಷಿಯಿಂದ ಆಹಾರ ಸೇವನೆ ಮಾಡಿ ಓಡಾಡ್ಲಿಕ್ಕೆ ಆಗ್ತಾ ಇದೆ. ನೋಡಿ ನಮ್ಮ ಪುಟಾಣಿ ಕರುಗಳು ಇವು ತಾಯಿ ಹಾಲನ್ನು ಚೆನ್ನಾಗೆಲ್ಲ ಕುಡ್ದಿರ್ತವೆ. ಇನ್ನು ಹುಲ್ಲು ತಿನ್ನುವಷ್ಟು ಇವೆಲ್ಲ ದೊಡ್ಡವಲ್ಲ. ಆಕ್ಚುಲಿ ದೀಕ್ಷಾ ತಿಂತಾಳೆ, ಈಗ ಆಟ ಆಡೋ ಮೂಡಲ್ಲಿದ್ದಾಳೆ ಈಗ. ಶಾರದೆ, ರುಚಿ ಇದ್ದ ಹುಲ್ಲು ಬಂದ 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 ಕುಂಭಭದ್ರ. ಓಕೆ ವೀಕ್ಷಕರೇ, ಇಲ್ಲಿಗೆ ಈ ವಿಡಿಯೋನ ಮುಗಿಸುವಂತಹ ಸಮಯ ಆಯಿತು. ಹಾಗಾಗಿ ಜಾಯ್ನ್ ಆದಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ನಮ್ಮ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಗೋವಿಗೆ ಸಂಬಂಧಪಟ್ಟಂತಹ ವಿಡಿಯೋವನ್ನ ನೋಡ್ಲಿಕ್ಕೆ ಸಾಧ್ಯವಾಗತ್ತೆ. ಮತ್ತೆ ಇನ್ನಷ್ಟು ಗೋವಿನ ವಿಡಿಯೋದೊಂದಿಗೆ ನಿಮ್ಮ ಎದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.